ನೋಡಿ, ಜನರಲ್ ಆಗಿ ಸಿ ಎಂ ಅವರು ಮೀಟಿಂಗ್ ಮಾಡ್ತಾ ಇರುವಂತಹದ್ದು ಒಂದು ಶಾಸಕರ ಅಭಿವೃದ್ಧಿ ಕಾಮಗಾರಿಗಳು, ಆಮೇಲೆ ಅವರಲ್ಲೇ ಮತಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಆಗಬೇಕು, ಏನಾಗ್ತಾ ಇದೆ ಮತ್ತು ಎಲ್ಲ ರೀತಿಯ ಪಕ್ಷದ ಸಂಘಟನೆ, ಎಲ್ಲ ರೀತಿಯ ಚರ್ಚೆಗಳಾಗ್ತವೆ. ಮುಖ್ಯಮಂತ್ರಿಗಳು ಎಲ್ಲರನ್ನೂ ಕರೆದು ನಮ್ಮನ್ನು ಕರೆದ ತರ್ಟಿ ಫಸ್ಟ್ಗೆ ಇವತ್ತು ಬೈಸ್ ಬಹುಶಃ ಗುಲ್ಬರ್ಗದಿಂದ ಪ್ರಾರಂಭ ಆಗುತ್ತೆ, ಕಲಬುರಗಿಯಿಂದ. ಸೊ ಹೀಗಾಗಿ ಎಲ್ಲ ಶಾಸಕರನ್ನ, ಸಚಿವರನ್ನ ಎಲ್ಲರನ್ನೂ ಕೂಡ ಕರೆಸಿ ಚರ್ಚೆ ಮಾಡಿ ಜಿಲ್ಲೆಯಲ್ಲಿರುವಂಥ ಸಮಸ್ಯೆಗಳಿರ್ಬೋದು, ಶಾಸಕರ ಮತಕ್ಷೇತ್ರದ ಅಭಿವೃದ್ಧಿ ಕಾಮಗಾರಿ ಇರ್ಬೋದು, ಸಂಘಟನೆ ಇರ್ಬೋದು, ಎಲ್ಲರೂ ಕೂಡ ಮಾತಾಡ್ತೀವಿ. ತಪ್ಪೇನಿದೆ ಅದರಲ್ಲಿ?
ಸರ್, ಕರ್ತವ್ಯ ಮಾಡ್ತಾ ಇದ್ದಾರೆ.
ವಿಪ್- ವಿಪಕ್ಷ ಅನ್ನೋದು ಎಲ್ಲಿ ಉಳಿದಿದೆ ಹೇಳಿ? ಹತ್ತು ವಿಪಕ್ಷದಲ್ಲಿ ಹತ್ತು ಪಕ್ಷಗಳಾಗಿದಾವು. ಮೊದಲು ಅವ್ರ ಮನೆ ಸರಿ ಮಾಡ್ಕೊ ಅಂತ ಹೇಳಿ ಅವ್ರಿಗೆ. ಅವರು ಮಾಡಿದ್ರು ಹಿಂದೆ ಕಾಂಗ್ರೆಸ್ ಶಾಸಕರಿಗೆ ಬೇರೆ ಕೊಟ್ಟಿದ್ರು, ಬಿಜೆಪಿ ಶಾಸಕರು ಐವತ್ತು ಕೊಟ್ಟಿದ್ರು, ಕಾಂಗ್ರೆಸ್ ಶಾಸಕರಿಗೆ ಐದು, ಹತ್ತು, ಇಪ್ಪತ್ತೈದು ಹಿಂಗೆ ಕೊಟ್ಟಿದ್ರು. ಅವರೇ ಕಲಿಸಿದ್ದಲ್ಲ ಇದನ್ನ. ಆ ಅವ್ರು ಮಾಡಿದಂತಲ್ಲ, ಆ ಅವಶ್ಯಕತೆಗೆ ಅನುಗುಣವಾಗಿ ಆ ಮತಕ್ಷೇತ್ರ ಅಭಿವೃದ್ಧಿ ಕೊಟ್ಟಿದ್ದಾರೆ.
ಅಲ್ಲ ಸರ್, ಸಮಗ್ರ ರಾಜ್ಯದ ಅಭಿವೃದ್ಧಿಗೆ ಇದೊಂಥರ ಮಾರಕ ಅಲ್ವಾ ಸರ್? ಅವ್ರು ಕೊಟ್ಟಿರ್ಲಿಲ್ಲ, ನಾವು ಕೊಡಲ್ಲ ಅನ್ನೋದು.
ಹಾಗಂತಲ್ಲ, ನಾವು ಅದು ಆ ರೀತಿ ವಿಚಾರ ಮಾಡಿಲ್ಲ. ನಾವು ಎಲ್ಲೆಲ್ಲಿ ಯಾವ್ದಾವ್ದು ಅವಶ್ಯಕತೆ ಇದೆ ನೋಡ್ಕೊಡ್ತೀವಿ. ಹಾಗೆ ಹೇಳಿಲ್ಲ ಮೊನ್ನೆ ನೋಡಿ, ಅವತ್ತು ನನ್ನ ನಮ್ಮ ಕಾರ್ಯಕ್ರಮ, ನಮ್ಮ ತಂದೆಯವರ ಪುಣ್ಯತಿಥಿ, ಆಮೇಲೆ ಬಂಥನಾಳ ಶಿವಗುರುಗಳ ಜನ್ಮ ದಿನೋತ್ಸವ, ಬಂಗಾರಮ್ಮ ಸಜ್ಜನ ಹಾಗೂ ಹಳಕಟ್ಟಿಯವರ ಸ್ಮರಣೋತ್ಸವ ನಾವು ನಮ್ಮ ವಿಜಯಪುರದಲ್ಲಿ ಬೇಡಿ ಸಂಸ್ಥೆಯಲ್ಲಿ ಇವತ್ತೊಂದು ದಿವಸ ನಾವು ಮಾಡ್ತೀವಿ. ಅವ್ರನ್ನ ಈ ಸಲ ಮುಖ್ಯ ಇವತ್ತು ನಾವು ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಕರೆದಿದ್ವಿ. ಆವಾಗ ನಮ್ಮ ಮಾಂತೇಶ್ ಬಿರಾದರ್ ಅವರು ನಮ್ಮ ಚಿಂತನಾ ಬಳಗದ ಕಾರ್ಯದರ್ಶಿಗಳನ್ನಿದಾರಲ್ಲ, ಅವರ ಆ, ಆ, ಅನುಭವಿಸಿದಂತ ಕಷ್ಟಗಳು, ಆ ರಜಾಕರ್ ಇದರಲ್ಲಿ ಅವರ ಮನೆ ಸುಟ್ಟಿರುವಂತಹದ್ದು, ಅವ್ರ ತಂದೆ ಆ, ಆಮೇಲೆ ಅವರ ಎಲ್ಲ ತೀರ್ ಹೋಗಿದ್ದಂಥದ್ದು, ಅವರ ತಾಯಿ ಎಲ್ಲರೂ ಕೂಡ ತೀರ್ ಹೋಗಿದ್ದು, ಮಕ್ಕಳು ಅಂತ ತೀರ್ ಹೋಗಿದ್ದು ಎಲ್ಲರೂ ಕೂಡ ಸೊ ಅದನ್ನು ನಾವು ವಿವರಿಸಿದ್ರು. ಹೀಗಾಗಿ ಅವತ್ತು ತಮ್ಮ ಅದರಲ್ಲಿ ಸ್ವಲ್ಪ ಹೇಳಿದ್ರು, ಸ್ಥಳ ತಪ್ಪು ಹೇಳಿದ್ರು ಅವರು, ತಡ ಹಿಂತಾರಲ್ಲಪ್ಪ ನನ್ಗೆ ಹಿಂಗೆ ಅಂತೇಳಿ ಅವರು ತಮ್ಮ ಆ, ಇದನ್ನ ಇವತ್ತೊಂದು ದಿವಸ ಮಾತನಾಡಿದಾರೆ. ಅದ್ರಲ್ಲಿ ತಪ್ಪೇನಿಲ್ಲ ಇವತ್ತೊಂದು ದಿವಸ. ಆದ್ರೆ ಅವರು ನಾಳೆ ನಾವು ಮುಖ್ಯಮಂತ್ರಿ ಆಗ್ತೀವಿ ಅಂತ ಹೇಳಿಲ್ಲ. ಇವತ್ತು ಎ ಸಿ ಸಿ ಅಧ್ಯಕ್ಷರಾರು ಅವರು, ಪ್ರಧಾನಮಂತ್ರಿ ಆಗುವಂತ ಒಂದು ಸ್ಥಾನದಲ್ಲಿ ಅವರು ಇದ್ದಾರೆ. ಯಾಕಂದ್ರೆ ಇವತ್ತು ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಹೆಂಗೆ ಮನಮೋಹನ್ ಸಿಂಗ್ ಅವರು ಇದ್ದಾಗ ಬಯಸಿದ್ರು, ಹಂಗೆ ಆ, ಒಂದು ದಿನ ಅವ್ರನ್ನು ಪ್ರಧಾನಮಂತ್ರಿ ಆಗುವಂತ ಒಂದು ವ್ಯಕ್ತಿತ್ವದವ್ರು ಅವರಿದ್ದಾರೆ. ಅವು ತಮ್ಮ ಅನುಭವವನ್ನ ತಿಳಿಸಿ ಹೇಳಿದ್ದಾರೆ. ಈಗ ನಾನು ಹೇಳಲ್ವಾ, ನಾನು ಹತ್ತೊಂಬತ್ ನೂರ ನೈನ್ಟಿ ನೈನ್ ನಾಗ ಗೆದ್ರೆ ಅವತ್ತೇ ಮಂತ್ರಿ ಆಗಿರ್ತಿದ್ದೆ, ಅದೊಂದು ನಮ್ ಲಾಸ್ ನನ್ನ ಜೀವನದಾಗ ಅದೊಂದು ಕ- ಕೊರಗು ನನಗಿದೆ, ಅದೊಂದು ಸೆಟ್ ಬ್ಯಾಕ್ ನನಗೆ. ಹೀಗೆಲ್ಲವನ್ನು ಕೂಡ ಆ, ಮಾಡುವಂತದ್ದು ಅವರ ಏನು ಬಹಳ ಎಮೋಷನಲ್ ಆಗಿ ಅವತ್ತೊಂದು ದಿವಸ ತಮ್ಮ ಎಲ್ಲಾ ಇದರ ಕುಟುಂಬದ ತಾವು ಅನುಭವಿಸಿದಂತದನ್ನೆಲ್ಲಾನು ಕೂಡ ಅವತ್ತೊಂದು ದಿವಸ ಹೇಳ್ಕೊಂಡ್ ಬಂದ್ರು. ಅದರಲ್ಲಿ ಹೇಳಿದ್ರು ಹಿಂಗೆ ವಾಸ್ತುಸ್ಥಿತಿ ಹೇಳಿದರು.
ಆಸೆ ಅಂತಲ್ಲ, ಏನ್ ಆಯ್ತು ಅನ್ನೋದು ಹೇಳಿದಾರೆ. ಇದರ ಅರ್ಥ ಆಸೆ ಅಂತಲ್ಲ. ಅವ್ರು ಎ I C C ಅಧ್ಯಕ್ಷದಾರ, ಅನೇಕ ಮಂದಿ ಮುಖ್ಯಮಂತ್ರಿಗಳು ಅವ್ರ ಕೆಳಗದಾರ. ಈಗ ತೆಲಂಗಾಣ ಚೀಫ್ ಮಿನಿಸ್ಟರ್ ಆಗ್ಲಿ, ಸಿದ್ದರಾಮಯ್ಯ ಅವರಾಗ್ಲಿ, ಯಾರೇ ಆಗ್ಲಿ, ಇವತ್ತಿನ ದಿವಸ ಆ ಅವರ ಕೆಳಗಡೆ ಇವತ್ತಿನ ದಿವಸ ಎ I C C ಅಧ್ಯಕ್ಷರ ಕೆಳಗಡೆ ಬರ್ತಾರೆ ಅವ್ರು ಪಕ್ಷದ ರಾಜಕೀಯದಾಗ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.